ಬಸ್ ಹತ್ತಿದ ಪಿಎಸ್‌ಐ. ಬಸ್‌ಗಳಲ್ಲಿ ನಿಲ್ದಾಣಗಳಲ್ಲಿ ಹೆಚ್ಚಿದ ಕಳ್ಳತನ, ವಂಚನೆ ಪ್ರಕರಣ, ಪ್ರಯಾಣಿಕರಿಗೆ ಜಾಗೃತಿ. ಬಸ್ ನಿಲ್ದಾಣ ಹಾಗೂ ಬಸ್‌ಗಳಲ್ಲಿ ಕಳ್ಳತನ ಮತ್ತು ವಂಚನೆ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಪ್ರಯಾಣಿಕರು ಎಚ್ಚರಿಕೆಯಿಂದ ಪ್ರಯಾಣ ಮಾಡಬೇಕೆಂದು ಕಾಗವಾಡ ಪಿಎಸ್‌ಐ ಜಿಜಿ ಬಿರಾದಾರ್ ಅವರು ಸ್ವತಃ ತಾವೇ ಬಸ್ ಹತ್ತಿ ಬಸ್‌ಗಳಲ್ಲಿ ಜಾಗೃತಿ ಕರಪತ್ರ ಅಂಟಿಸಿ ಪ್ರಯಾಣಿಕರಿಗೆ ಮುನ್ನೆಚ್ಚರಿಕೆ ಕ್ರಮಗಳ ಕುರಿತು ಮಾಹಿತಿ ನೀಡುತ್ತಿದ್ದರು. ಅವರು ಶನಿವಾರ ದಿನಾಂಕ ಐದರಂದು ಪಟ್ಟಣದ ಬಸ್ ನಿಲ್ದಾಣದ ಮುಖಾಂತರ ಹಾದು ಹೋಗುವ ಎಲ್ಲ ಸರ್ಕಾರಿ ಬಸ್ಗಳಿಗೆ ಜಾಗೃತಿ ಕರಪತ್ರ ಅಂಟಿಸಿ ಪ್ರಯಾಣದ ಸಮಯದಲ್ಲಿ ಹಾಗೂ ಬಸ್ ನಿಲ್ದಾಣದಲ್ಲಿ ನಡೆಯುವ ವಂಚನೆ ಹಾಗೂ ಕಳ್ಳತನದ ಬಗ್ಗೆ ಪ್ರಯಾಣಿಕರಿಗೆ ಮಾಹಿತಿ ನೀಡುತ್ತಾ ಮಾತನಾಡುತ್ತಿದ್ದರು. ಬಸ್‌ಗಳಲ್ಲಿ ಪ್ರಯಾಣ ಮಾಡುವಾಗ ಅಪರಿಚಿತ ಪ್ರಯಾಣಿಕ ವ್ಯಕ್ತಿಗಳ ಬಗ್ಗೆ ಜಾಗರೂಕತೆ ವಹಿಸಬೇಕು. ಖದೀಮರು ನಿಮಗೆ ಸಹಾಯ ಮಾಡುವ ನೆಪದಲ್ಲಿ ನಿಮ್ಮ ಗಮನ ಬೇರೆಡೆ ಸೆಳೆದು ಕಳ್ಳತನ ಮಾಡುವ ಸಂಭವವಿದ್ದು, ಬಸ್ ಹತ್ತುವಾಗ ಮತ್ತು ಇಳಿಯುವಾಗ ನಿಮ್ಮ ಬ್ಯಾಗ್ ಹಾಗೂ ಮಕ್ಕಳನ್ನು ಯಾರ ಬಳಿಯೂ ನೀಡಬೇಡಿ. ಬಸ್ ಪ್ರಯಾಣದ ಸಮಯದಲ್ಲಿ ಅನಾವಶ್ಯಕವಾಗಿ ಬಂಗಾರ ಹಾಗೂ ಹಣವನ್ನು ಇಟ್ಟುಕೊಂಡು ಪ್ರಯಾಣ ಮಾಡಬೇಡಿ. ಅದರಲ್ಲೂ ಮಹಿಳಾ ಪ್ರಯಾಣಿಕರು ಬೆಲೆ ಬಾಳುವ ಆಭರಣ ಹಾಕಿಕೊಂಡು ಪ್ರಯಾಣ ಮಾಡಬೇಡಿ. ಅಪರಿಚಿತ ವ್ಯಕ್ತಿಗಳು ಏನಾದರೂ ತಿನ್ನಲು ಕೊಟ್ಟರೆ ಅದನ್ನು ತಿನ್ನಬೇಡಿ. ಆದಾಗ್ಯೂ ಅಂತಹ ಏನಾದರೂ ಸಮಸ್ಯೆ ಕಂಡು ಬಂದಿಲ್ಲ ಒಂದೂರ ಹನ್ನೆರಡು ಪೊಲೀಸ್ ಸಹಾಯವಾಣಿ ಕರೆ ಮಾಡಿ ಮತ್ತು ನಿಮ್ಮ ಬಸ್ ಡ್ರೈವರ್ ಮತ್ತು ಕಂಡಕ್ಟರ್ ಗಮನಕ್ಕೆ ತನ್ನಿ. ನೀವು ಇರುವ ಸ್ಥಳದಲ್ಲಿಯೇ ನಿಮ್ಮ ಸಮಸ್ಯೆಗೆ ಪೊಲೀಸ್ ಸಿಬ್ಬಂದಿಯವರು ಸ್ಪಂದಿಸುವ ಕೆಲಸ ಮಾಡುತ್ತಾರೆ ಎಂದು ತಿಳಿಸಿದರು.
ಹಾ, ಓದಿದ್ರೆ ನಿಮ್ಗೂ ಒಳ್ಳೇದು. ಆಯ್ತಮ್ಮ. ಯಾಕೆ ಹೇಳತ್ತೀನಿ ಅಂದ್ರ, ಬಸ್ ಒಳಗೆ ಏನ್ ಮಾಡತ್ತಾರ, ಆ, ಈ ತರ ಫ್ಯಾಮಿಲಿ ತರ ಆಕ್ಟಿಂಗ್ ಮಾಡ್ಕೊಂಡ್ ಬರ್ತಾರ. ಗಂಡ್ ಮಕ್ಳು ಹೆಣ್ಮಕ್ಳು ಇರ್ತಾರ, ಎರಡ್ ಮಕ್ಳು ಇರ್ತಾವ, ಎಲ್ಲ ಇರ್ತಾವ. ನೀವು ಬಸ್ ಹತ್ತುವಾಗ ಇಳಿಯುವಾಗ ಏನ್ ಮಾಡ್ತಾರ, ನಿಮ್ ಪಕ್ಕಕ್ ಬಂದಂಗ್ ಮಾಡ್ತಾರ, ನಿಮ್ ಹೆಲ್ಪ್ ಮಾಡಿದಂಗ್ ಮಾಡ್ತಾರ. ಕೊಡಮ್ಮ ನಿನ್ ಬ್ಯಾಗ್ನ ಹೆಲ್ಪ್ ಮಾಡ್ತೀನಿ, ಹತ್ ನೀ ಕೊಡ್ತೀನಿ ತಂಗಿ ನಾನು ಅಂತಾರ. ಹತ್ತಿದ ಮ್ಯಾಗ ಜಲ್ದಿ ನಿಮ್ ಕೈಯಾಗ ಅಷ್ಟ್ರಾಗ ಅವ್ರ ಪಾಕೆಟ್ನಾಗ ಏನ್ ತಗೋಬೇಕಿದ್ ತಗೊಂಡ್ ವಾಪಸ್ ನಿಮ್ ಕೈಯಾಗ ಕೊಟ್ಬಿಡ್ತಾರೆ. ಹೌದಾ? ಆಮೇಲೆ ವ್ಯಾನಿಟಿ ಬ್ಯಾಗ್ ಹಾಕೊಂಡಿರ್ತೀರಿ, ಅದಕ್ಕೆ ಕೈ ಹಾಕ್ತಾರ, ಮೊಬೈಲ್, ದುಡ್ಡ, ಹಣ ಏನ್ರ ಬಂಗಾರ ಇಟ್ಕೊಂಡಿರ್ತೀರಿ ಅಂದ್ರೆ ಫಂಕ್ಷನ್ ಹೋಗಿರ್ತೀರಿ, ಸೇಫ್ ಆಗಿ ಬ್ಯಾಗ್ನ ಇಟ್ಕೊಂಡು ಹೋಗೋಣ ಅಂತ ಅನ್ಕೊಂಡು ಹೋಗ್ತಿರ್ತೀರಿ, ಅದು ಕೂಡ ಸೇಫ್ ಅಲ್ಲ. ನಿಮ್ ಪಕ್ಕ ನಿಮ್ಮ ಲಗೇಜ್ ನಿಮ್ ಕೈಯಾಗಿರ್ಬೇಕು. ಮತ್ತೆ ಬಂಗಾರ ಆಭರಣಗಳನ್ನ ಹಾಕೊಂಡ್ ತಿರ್ಗಾ ತಿರ್ಗಾಡ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಹಾಕೋರಿ. ಹಾ, ನಿಮ್ಮ ನಿಮ್ ಬಂಗಾರ ಆಭರಣ ನಿಮ್ ಹಾಕೊಳಿಕ್ ಹಕ್ಕದ, ಆದ್ರೆ ನಿಮ್ ಜೊತೆ ನಿಮ್ಮ ಮನ್ಯಾಗ ಯಾರ ಗಂಡ್ಮಕ್ಳು ಇದ್ದಾಗ ನೀವು ಸೇಫ್ ಅನ್ಸಿದಾಗ ಮಾತ್ರ ಅದನ್ನ ಹಾಕೋರಿ. ಹಾ, ಸಣ್ಣ ಸಣ್ಣ ಮಕ್ಳು ಇರ್ತಾವ, ತಗೊಂಡ್ ಹೋಗಿ ಕೊಡು ನಾ ಎತ್ಕೋತೀವಿ ಅಂತಾರ, ಅವ್ರು ತಗೊಂಡ್ ಇಳಿದು ಬಿಡ್ತಾರ. ಹೌದಾ? ಕೆಲವೊಂದ್ ಕಡೆ ಕ್ಯಾಮ್ರಾ ಇದ್ರೆ ನಮ್ಮ ಪೊಲೀಸರಿಗೆ ಅದನ್ನ ಹೆಲ್ಪ್ ಟ್ರೇಸ್ ಮಾಡಕ್ಕೆ ಹೆಲ್ಪ್ ಆಗ್ತದೆ, ಇಲ್ಲ ಅಂದ್ರೆ ಕ್ಯಾಮ್ರಾ ಎಲ್ಲ ಕಷ್ಟ ಆಗ್ಬಿಡ್ತದೆ. ಹಿಂಗಾಗಿ ನೀವು ಸ್ವಲ್ಪ ಹೆಣ್ಮಕ್ಳು ಜಾಗೃತವಾಗಿರಿ. ಗಂಡ್ಮಕ್ಳು ಕೂಡ ಅಷ್ಟೇ, ಇಲ್ಲಿ ಪಕ್ಕ ಹಿಂದ ಮೊಬೈಲ್ ಇಟ್ಕೊಂಡಿರ್ತೀರಿ, ಈಸಿಯಾಗಿ ನೀವು ಹತ್ಬೇಕಾದ್ರೆ ಯಾರೋ ತಗೊಂಡ್ಬಿಡ್ತಾರೆ, ಗೊತ್ತೇ ಆಗಂಗಿಲ್ಲ, ಈಸಿಯಾಗಿ ತಗೊಂಡ್ ಇಟ್ಕೊಂಡು ಹೋಗಂಗ್ ಗೊತ್ತಾಗಂಗಿಲ್ಲ. ಆಯ್ತಾ? ಜಾಗೃತ ಆಗಿರಿ. ಯಾರ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಯಾರನ್ನೂ ನಂಬಕ್ ಹೋಗ್ಬೇಡ್ರಿ. ಯಾರ ಕೈಯಾಗೂ ನಿಮ್ ಮಕ್ಳಾಗ್ಲಿ ನಿಮ್ ಸಾಮಾನಾಗ್ಲಿ ಕೊಡ್ಕೂಡ್ದು. ಡ್ರೈವರ್ಗೆ ಹೇಳ್ರಿ, ಒಂದ್ ನಿಮಿಷ ನಿಂದ್ರಿ ನಾ ಹತ್ತನ ಅಂತ ಹೇಳ್ರಿ. ಕಂಡಕ್ಟರ್ಗೆ ಹೇಳ್ರಿ, ಬಾಳ ನಿಮ್ಗೆ ಹೆಲ್ಪ್ ನೀಡಿತ್ತ ಡ್ರೈವರ್ ಕಂಡಕ್ಟರ್ ಕೈಯಾಗ ಹೇಳ್ರಿ, ನಾ ಸ್ವಲ್ಪ ಬ್ಯಾಗ್ ಹಿಡ್ಕೋರಿ ಸರ್, ನನ್ ಮಕ್ಳು ಹಿಡ್ಕೋರಿ, ನಾ ಹತ್ತೀನಿ ಅಂತ ಹೇಳ್ರಿ. ಹಾ, ಅವರು ಎಲ್ಲಿ ಜನ ಯಾರು ಹತ್ತಾರೋ ಯಾರು ಇರ್ತಾರೋ ಯಾರಿಗ್ ಗೊತ್ತಾಗ್ತದೆ, ಹೌದಾ? ಅವಾಗ ಹಿಂದಿನ ಯಾರೋ ಹೆಣ್ಮಕ್ಳು ಗಂಡ್ಮಕ್ಳು ಕೈ ಹಾಕಿ ನಿಮ್ ಬಂಗಾರ, ದುಡ್ಡ, ಮೊಬೈಲ್ ತಗೊಂಡ್ಬಿಡ್ತಾರ. ಆಮೇಲೆ ಇನ್ನೊಂದು ಸಣ್ಣ ಸಣ್ಣ ಹುಡುಗರು ಇರ್ತಾರ, ಪ್ರೆಗ್ನೆಂಟ್ ವುಮನ್ ಇರ್ತಾರ, ಒಂದೆರಡು ಲಗೇಜ್ ಇರ್ತಾವ, ಅವ್ರು ಬಸ್ ಹತ್ತಿರ್ತಾರ. ಯಾರೋ ನಿಮ್ ಹೆಣ್ಮಕ್ಳು, ಏ ತಂಗಿ ಹೆಲ್ಪ್ ಮಾಡ್ತೀವಿ ನಿನಗೆ, ಬಸ್ ನೀ ಹತ್ ಮೊದಲ, ಆಮೇಲೆ ನೀನ್ ಒಳಗೆ ಹೋದ್ಮ್ಯಾಗ ಕೊಡ್ತೀವಿ ಅಂತ ಹೇಳ್ತಾರ. ಅವರೇ ಚೋರ್ ಇರ್ತಾರ. ಯಾವುದೇ ಕಾರಣಕ್ಕೂ ಯಾರ ಕೈಯಾಗೂ ನಿಮ್ಮ ಬ್ಯಾಗ್ ಕೊಡ್ಕೂಡದು. ಭಾಳ ನಿಮ್ಗೆ ಹೆಲ್ಪ್ ಬೇಕಾಗಿತ್ತು ಅಂದ್ರೆ ಕಂಡಕ್ಟರ್ ಹೇಳ್ರಿ, ಡ್ರೈವರ್ ಹೇಳ್ರಿ, ಇನ್ನೊಂದ್ ನಿಮಿಷ ಬಸ್ ನಿಲ್ಸ್ ಅಂತ ಹೇಳ್ರಿ. ಕಂಡಕ್ಟರ್ ಅವ್ರಿಗೆ ಹೇಳ್ರಿ, ನನ್ನ ಬ್ಯಾಗ್ ಹಿಡ್ಕೊರಪ್ಪ, ನನ್ನ ಮಗು ಹಿಡ್ಕೊರಿ, ನಾ ಹತ್ತೀನಿ ಅಂತ ಹೇಳ್ರಿ. ಆದ್ರೆ ಯಾರು ಬೇರೆ ಯಾರು ಸಿಗ್ಲಿಲ್ಲ ಕೈಯಾಗ ನಿಮ್ ಬ್ಯಾಗ ನಿಮ್ ಮಕ್ಕಳನ್ನ ಕೊಡ್ಲಿಕ್ಕೆ ಹೋಗ್ಬಾರ್ದು, ಆಯ್ತಾ? ನೀವ್ ಅನ್ಬೋದು ಆ ಬಟ್ಟಿ ಬ್ಯಾಗ್ ಐತಿ ಅಂತ ಹೇಳಿ. ಬಟ್ಟಿ ಬ್ಯಾಗ್ನ ಒಂದಿಷ್ಟು ದುಡ್ಡು, ಒಂದಿಷ್ಟು ಏನಾರ ಬಂಗಾರ ಇಟ್ಕೊಂಡಿರ್ತೀರಿ. ಎಲ್ಲ ಫಂಕ್ಷನ್ ಹೋಗಿದ್ರೆ ಆ ಫಂಕ್ಷನ್ ಹೋದ್ಮ್ಯಾಗ ನಾವು ಹಾಕೊಂಡು ಇಲ್ಲ ಹಾಕೊಂಡು ಹೋದ್ರೆ ದಾರ್ಯಾಗ ಯಾರು ಕಸ್ಕೋತಾರ ಅಂತೇಳಿ ನೀವು ಸೇಫ್ ಆಗಿ ಇಟ್ಕೊಂಡು ಹೊಂಟದ್ ನೀವ್ ಅನ್ಕೊಂಡಿರ್ತೀರಿ. ಅದನ್ನು ಕೂಡ ಸೇಫ್ ಅಲ್ಲ. ಸೇಫ್ ಆಗಿ ಹೋಗ್ಬೇಕಂತಂದ್ರೆ ನಿಮ್ ಬ್ಯಾಗ್ ನೀವ್ ಯಾರಿಗೆ ಕೊಡುವಂಗಿಲ್ಲ. ಬಸ್ನಾಗ ಕೂತಾಗ ಕೂಡ ನಿಮ್ ತೊಡಿ ಮ್ಯಾಗಿನ್ ಬಿಟ್ಟು ಸೈಡ್ ಕೊಡುವಂಗಿಲ್ಲ. ಕಾಲಾಗ ಇಡ್ಬೇಡ್ರಿ. ಕಾಲಾಗ ಇಟ್ಟು ನೀಟಾಗಿ ನಿಮ್ಮ ಆ, ನಿಮ್ ಕೈ- ಕಾಲಾಗ ನಿಮ್ ಕೈಗೆ ನಿಮ್ ಕಣ್ಣಿಗೆ ನಜರ್ ಕಾಣುವಂಗ ಇಟ್ಕೋಬೇಕಾದ್ರೆ. ಇಲ್ಲೆಲ್ಲ ಮ್ಯಾಗ ಇಟ್ರ, ಇಲ್ಲೆಲ್ಲ ಕೆಳಗಿಟ್ರ, ಅದು ಹೊಡ್ಕೋರತ್ ಯಾರಿಗೆ ಕೊಟ್ರ ಪಕ್ಕಾ ನೀವು ಮೋಸ. ಹಿಂಗಾಗಿ ಯಾವುದೇ ಕಾರಣಕ್ಕೂ ಯಾರಿಗೆ ಬ್ಯಾಗ್ ಕೊಡ್ಬೇಡ್ರಿ. ಬಂಗಾರ ಆಭರಣಗಳನ್ನ ಹಾಕೊಂಡು ಹೋಗ್ಬೇಡ್ರಿ. ಸ್ವಲ್ಪ ಹುಷಾರಾಗಿ ಜಾಗ್ರತೆ ಮಾಡಿ.
ಈ ವೇಳೆ ಪೊಲೀಸ್ ಸಿಬ್ಬಂದಿಗಳಾದ ಸುರೇಶ್ ನಂದಿವಾಲೆ, ಸುಭಾಷ್ ದೇವಋಷಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.